ನಮಸ್ಕಾರ ವೀಕ್ಷಕರೇ, ದೈವಾರಾಧನೆಗೆ ಸ್ವಾಗತ. ಮೊದಲನೇದಾಗಿ ನಾನು ನಮ್ಮ ದೈವಾರಾಧನೆ ಯೂಟ್ಯೂಬ್ ಚಾನಲ್ಗೆ 10,000 ಸಬ್ಸ್ಕ್ರೈಬರ್ ಆಗಿದೆ, ತುಂಬ ಖುಷಿ ಆಗ್ತಾಯಿದೆ. ಅದೇ ರೀತಿ 10 ಲಕ್ಷ ವ್ಯೂಸ್ ಆಗಿದೆ. ಇದನ್ನು ನಾನು ನಿಮ್ಮ ಹತ್ರ ಹಂಚ್ಕೊಬೇಕು, ಯಾಕಂದರೆ ಇದೆಲ್ಲ ನೀವು ತೋರಿಸಿರೋಂಥ ಪ್ರೀತಿ, ನನಗೆ ಕೊಟ್ಟಿರೋಂಥ ರೆಸ್ಪೆಕ್ಟು. ಹಾಗಾಗಿ ನಾನು ನಿಮಗೆಲ್ರಿಗೂ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ನಿಮ್ಮ ಪ್ರೀತಿ ಮತ್ತು ನಿಮ್ಮ ನಂಬಿಕೆಗೆ ನಾನು ಯಾವಾಗೂ ಅರ್ಹನಾಗಿರೋದಕ್ಕೆ ಪ್ರಯತ್ನ ಪಡ್ತೀನಿ. ನನ್ನಿಂದ ಮ್ಯಾಕ್ಸಿಮಮ್ ಸಾಧ್ಯವಾದಷ್ಟು ನಿಮಗೆ ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಗೆ ಹಾಗೂ ಅರ್ಥ ಆಗಲಿಲ್ಲ ಅಂದರೆ ಫೋನ್ ಮಾಡಿ, ನಂಬರ್ ಇರುತ್ತೆ, ಫೋನ್ ಮಾಡಿ ನಂಬರ್ ಇರುತ್ತೆ ಅಂತ ಹೇಳ್ತಾ ನಾನು ಈಗ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಷಯ ಬಂದು ಅಗ್ನಿಮೂಲೆ. ಕೆಲವ್ರಿಗೆ ಅಗ್ನಿಮೂಲೆ ಯಾವುದು ಅಂತಲೇ ಗೊತ್ತಾಗ್ತಾ ಇಲ್ಲ. ಕೆಲವ್ರಿಗೆ ಅಗ್ನಿಮೂಲೆ ಅಂದರೆ ಏನು ಅಂತಲೇ ಕೇಳ್ತಾರೆ. ನೋಡಿ, ಫಸ್ಟ್ ಆಫ್ ಆಲ್ ಅಗ್ನಿಮೂಲೆ ಅಂದರೆ ತುಂಬ ನೀಟಾಗಿ ಇಟ್ಕೊಂಡಿರ್ಬೇಕು. ಏಕೆಂದರೆ ಅಲ್ಲಿ ಚಾಮುಂಡೇಶ್ವರಿನೇ ಬಂದು ಅಗ್ನಿಯಾಗಿ ಉರಿತಾ ಇರ್ತಾಳೆ. ಯಾರ ಮನೆಯಲ್ಲಿ ಅಗ್ನಿಮೂಲೆಯಲ್ಲಿ ಬೆಂಕಿ ಉರಿಯುತ್ತೋ ಹೌದು, ಕೆಲಸಗಳೆಲ್ಲ ಹೂವು ಎತ್ತದಷ್ಟು ಈಸಿಯಾಗಿ ಆಗ್ತಾ ಇರುತ್ತೆ. ಅಗ್ನಿಮೂಲೆ ಬಗ್ಗೆ ಸಾಧ್ಯವಾದಷ್ಟು ನಾನು ನಿಮಗೆ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ನೋಡ್ರಿ, ನಮ್ಮ ಸೈಟ್ಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ನಮ್ಮ ಸೈಟ್ಗೆ ನೋಡ್ರಿ, ಪೂರ್ವ ಮತ್ತು ದಕ್ಷಿಣ ಮಧ್ಯಭಾಗದಲ್ಲಿ ಬರ್ತಕ್ಕಂಥದ್ದು ಆಗ್ನೇಯ ಮೂಲೆ, ಅಗ್ನಿಮೂಲೆ ಅಂತಲೂ ಕರೀತಾರೆ. ನೋಡ್ರಿ, ಇದು ಬಂದು ನಿಮ್ಮ ಸೈಟು, ಅದರಲ್ಲಿ ನಿಮ್ಮ ಮನೆ ಇದು. ಇದರಲ್ಲಿ ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ ಬರಬೇಕು. ಇಲ್ಲಿ ಅಡುಗೆ ಮನೆ ಬಂತು ಅಂತ ತಿಳ್ಕೊಳ್ಳೋಣ. ಈ ಅಡುಗೆ ಮನೆಯಲ್ಲಿ ನಾವು ಪೂರ್ವಕ್ಕೆ ಮುಖ ಮಾಡಿ ಅಡುಗೆ ಮಾಡಬೇಕು. ನೋಡ್ರಿ, ಇದು ಪೂರ್ವಕ್ಕೆ ಮುಖ ಮಾಡಿ ಅಡುಗೆ ಮಾಡಬೇಕು. ಮತ್ತು ಶಿಂಕ್ ಬಂದು ಈಶಾನ್ಯದಲ್ಲೇ ಇರಬೇಕು. ಈಗೆಲ್ಲ ಏನು ಮಾಡ್ತಾಯಿದ್ದಾರೆ, ನೈಋತ್ಯದಲ್ಲಿ ಮಾಡ್ತಾಯಿದ್ದಾರೆ. ಈ ಸ್ಲ್ಯಾಬ್ ಬರುತ್ತೆ, ನೈಋತ್ಯದಲ್ಲಿ ತೊಗೊತಾ ಇದ್ದಾರೆ. ದಕ್ಷಿಣ ಮಧ್ಯಭಾಗದಲ್ಲಿ ಶಿಂಕ್ ತೊಗೊತಾ ಇದ್ದಾರೆ. ಈಶಾನ್ಯದಲ್ಲೇ ನೀರಿರಬೇಕು. ದಕ್ಷಿಣದಲ್ಲಿ ನೀರೇನಾದರೂ ಉಪಯೋಗಿಸಿದ್ರೆ ನೀವು ಈಗ ಸಪೋಸ್ ನಾನು ನಿಮ್ಮ ಮನೆಯಲ್ಲಿ 4 ಜನ ಇದ್ದಾರೆ ಅಂತ ಇಟ್ಕೊಳ್ಳಿ, ಅದಕ್ಕೆ ಸಂಬಂಧಪಟ್ಟಂಥ ಪಾತ್ರೆ ಸಾಮಾನೆಲ್ಲ ಬೀಳ್ತಾ ಇರುತ್ತೆ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು. ಅದೇ ನೀವು 6 ಜನ 8 ಜನ ಇದ್ದಾಗ ಪಾತ್ರೆ ಜಾಸ್ತಿ ಉಪಯೋಗಿಸ್ದಂಗೆಲ್ಲ ಅದೆಲ್ಲ ಏನಾಗ್ತದೆ, ನೀವು ದಕ್ಷಿಣದಲ್ಲಿ ಅಡುಗೆ ಮನೆಯಲ್ಲಿ ದಕ್ಷಿಣದಲ್ಲಿ ನೀರು ಉಪಯೋಗಿಸಿದಾಗ ಎಷ್ಟು ನೀರು ಉಪಯೋಗಿಸ್ತೀರಾ ಅಷ್ಟು ಸಾಲ ಜಾಸ್ತಿ ಆಗ್ತಾ ಇರುತ್ತೆ. ಅಡುಗೆ ಮನೆಯಲ್ಲಿ ನಮಗೆ ನಾರ್ತ್ ಈಸ್ಟ್ ಕಾರ್ನರಲ್ಲೇ ಶಿಂಕ್ ಬರಬೇಕು, ಅಗ್ನಿ ಮೂಲೆಯಲ್ಲೇ ನಮಗೆ ಸ್ಟವ್ ಬರಬೇಕು. ಮತ್ತು ಕೆಲವರು ಸ್ಟವ್ನ 2 ಬರೋ ಬರ್ನಲ್ಲು 3, 4, 5 ಅವ್ರವ್ರ ಇಷ್ಟ ಬಂದಂಗೆ ಇಟ್ಕೊತಾ ಇದ್ದೀರಾ. ಅಲ್ಲ, ಅದಕ್ಕೊಂದು ಪದ್ಧತಿ ಇದೆ. 2 ಬರ್ನಲ್ದು ಇಟ್ಕೊಬೇಕು, ಇಲ್ಲ 4 ಬರ್ನಲ್ದು ಸ್ಟವ್ ಇಟ್ಕೊಬೇಕು. 3, 5 ಇರೋ ಅಂಥ ಬರ್ನಲ್ ಇರ್ತಕ್ಕಂಥ ಸ್ಟವ್ಗಳನ್ನ ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡಿ, ಅದನ್ನು ಬಳಸಬಾರ್ದು. ಇದು ನಿಮ್ಮ ಗಮನದಲ್ಲಿರಲಿ. ನೋಡಿ, ನಮಗೆ ಅಡುಗೆ ಮನೆಯಲ್ಲಿ ಶಿಂಕ್ ಮೇಲೆ ಅಂದರೆ ಅಗ್ನಿಮೂಲೆಯಲ್ಲಿರ್ತಕ್ಕಂಥ ಅಡುಗೆ ಮನೆಯಲ್ಲಿ ಪೂರ್ವಕ್ಕೆ ಒಂದು ಕಿಟಕಿ ಬರಲೇಬೇಕು. ಯಾಕೆಂದರೆ ಅದು ವ್ಯವಹಾರ ಬಿಸ್ನೆಸ್ಗೆ ಸಂಬಂಧಪಟ್ಟಿದ್ದ ಜಾಗ. ಯಾರ ಮನೆಯಲ್ಲಿ ಸುಮಾರು ಮನೇಲಿ ನಾವು ವಿಸಿಟಿಂಗ್ ಹೋದಾಗ ಅಡುಗೆ ಮನೆಯಲ್ಲಿ ಪೂರ್ವ ಕಿಟಕಿ ಇರೋದೇ ಇಲ್ಲ. ಹಾಗಾಗಿ ಯಾರ ಮನೆಯಲ್ಲಿ ಕಿಟಕಿ ಇರೋಲ್ವೋ ಅವರು ವ್ಯವಹಾರ ಮಾಡೋದಕ್ಕಾಗಲ್ಲ. ಯಾರ ಹತ್ರ ಆದರೂ ಕೆಲಸ ಮಾಡ್ತೀರ ಅನ್ನಂಗಿದ್ರೆ ಓಕೆ. ಇಲ್ಲ ಸರ್ ನಾನು ಬಿಸ್ನೆಸ್ ಮಾಡ್ತೀನಿ, ನಾನು ನಾಲ್ಕು ಜನದ ಥರ ಬೆಳಿಬೇಕು ಅಂತ ಯಾರಿಗ ಆಸೆ ಇರುತ್ತೆ ಅವರು ಅಡುಗೆ ಮನೆಯಲ್ಲಿ ಪೂರ್ವಕ್ಕೆ ಒಂದು ಕಿಟಕಿ ಕೊಟ್ಕೊಳ್ಳಿ. ಮತ್ತು ನಮಗೆ ಅಡುಗೆ ಮನೆ ಒಳಗಡೆ ಹೋಗೋದಕ್ಕೆ ಬಾಗಿಲು ಇಲ್ಲಾಂದರೆ ಆರ್ಚು ಎಂಟ್ರೆನ್ಸ್ ಏನೇ ಇರ್ಬೋದು, ಎಲ್ಲಿ ಬರ್ಬೋದು ಅಂದರೆ ನಮಗೆ ನೋಡ್ರಿ, ಇದು ಅಡುಗೆ ಮನೆ ಆದರೆ ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಇಲ್ಲಿ ನಮಗೆ ಈಶಾನ್ಯದಲ್ಲಿ ಈ ಶಿಂಕ್ ಆದಮೇಲೆ ಸ್ವಲ್ಪ ಜಾಗ ಬಿಟ್ಟು ಈ ರೀತಿ ಬರಬೇಕು. ಇಲ್ಲ ಸರ್ ಅಲ್ಲಿ ನಮಗೆ ಶಿಂಕ್ ಅಡ್ಡ ಬರ್ತಾ ಇದೆ, ಬಂದವ್ರಿಗೆ ಎದುರು ಕಾಣುತ್ತೆ ಅನ್ನೋ ಮಧ್ಯಭಾಗ ಮಿಡ್ಲಲ್ಲಿ ಮಾಡಿ, ಈ ಕಡೆಗೆ ನಿಮಗೆ 3.5 ಅಡಿ ಇದ್ರೆ ಈ ಕಡೆ 3.5 ಅಡಿಗೆ ಈ ಥರ, ಅಂದರೆ ಉತ್ತರದ ಮಧ್ಯಭಾಗದಲ್ಲಿ ನಾವು ಡೋರ್ ಕೊಡ್ಬೋದು. ಮತ್ತು ಕೆಲವ್ರು ಏನು ಮಾಡ್ತಾರೆ, ಇಲ್ಲಿ ವಾಯುವ್ಯದಲ್ಲಿ ಕೊಟ್ಬಿಡ್ತಾರೆ ನೋಡ್ರಿ. ಈ ವಾಯುವ್ಯದಿಂದ ಒಳಗಡೆ ಹೋಗ್ಬಾರ್ದು ಅಡುಗೆ ಮನೆಗೆ, ಅಂದರೆ ಇದು ಉತ್ತರ ವಾಯುವ್ಯದಿಂದ ಒಳಗಡೆ ಹೋಗ್ಬಾರ್ದು, ಅದು ತಪ್ಪು. ಮತ್ತು ಇಲ್ಲಿ ಉತ್ತರ ಈಶಾನ್ಯ ಇಲ್ಲ ಉತ್ತರ ಮಧ್ಯಭಾಗ ಆದಮೇಲೆ ಬೇರೆ ಪಶ್ಚಿಮದಲ್ಲಿ ನಮ್ಗೆ ಜಾಗ ಇರುತ್ತೆ ನೋಡ್ರಿ. ಪಶ್ಚಿಮ ವಾಯುವ್ಯದಲ್ಲಿ ಬೇಕಾದರೆ ಬಾಗಿಲು ಕೊಡ್ಬೋದು ನಾವು. ಪಶ್ಚಿಮ ವಾಯುವ್ಯದಿಂದ ನಾವು ಅಡುಗೆ ಮನೆ ಒಳಗಡೆ ಹೋಗೋ ಥರ, ಅದು ತುಂಬ ಚೆನ್ನಾಗಿರುತ್ತೆ. ನಮಗೆ ದಕ್ಷಿಣಕ್ಕೆ ಅಡುಗೆ ಮನೆಯಿಂದ ದಕ್ಷಿಣಕ್ಕೆ ಒಂದು ಬಾಗಿಲು ಬೇಕು ಅಂದವರು ನೋಡ್ರಿ, ಇದು ಪೂರ್ವ ಸ್ಲ್ಯಾಬ್ ಬರುತ್ತೆ, ಇಲ್ಲಿ ದಕ್ಷಿಣ ಸ್ಲ್ಯಾಬ್ ಬರುತ್ತೆ ನೋಡ್ರಿ. ಇಲ್ಲಿ ಪೂರ್ವ ಸ್ಲ್ಯಾಬ್ ಆಗ್ತಿದ್ದಾಗೆ ಈ ರೀತಿ ಒಳಗಡೆಗೆ ಓಪನ್ ಆಗಂಗೆ 2.5 ಅಡಿದು ಒಂದು ಬಾಗಿಲು ಇಟ್ಕೊಬೋದು, 2.5 ಅಡಿ 3 ಅಡಿ. ಆದರೆ ನಮಗೆ ಪೂರ್ವ ಸ್ಲ್ಯಾಬ್ ಆದ ಇಮಿಡಿಯೇಟ್ಲಿನೇ ನಮಗೆ ಡೋರ್ ಬರಬೇಕು ನೋಡ್ರಿ, ಇಲ್ಲಿಂದ ಆಚೆ ಒಳಗಡೆ ಓಡಾಡೋ ಥರ. ಇಲ್ಲಿ ದಕ್ಷಿಣ ಆಗ್ನೇಯದಲ್ಲೇ ಬರಬೇಕು. ಕೆಲವ್ರು ಏನು ಮಾಡ್ತೀರಾ, ಇಲ್ಲಿ ಮಧ್ಯಭಾಗ ಕೊಡ್ತೀರಾ, ಇಲ್ಲಾಂದರೆ ಈ ರೂಮ್ಗೆ ನೈಋತ್ಯ ಮೂಲೆಯಲ್ಲಿ ತುಂಬ ಡೇಂಜರ್, ಇಲ್ಲೆಲ್ಲ ಕೊಡಬೇಡಿ. ದಕ್ಷಿಣ ನೈಋತ್ಯದಲ್ಲೇ ಎಲ್ಲರೂ ಕೊಡ್ತಾ ಇರೋದು. ಅದಕ್ಕೆ ಅಡುಗೆ ಮನೆಗೆ ಇಲ್ಲಿ ಯಾವುದೇ ಕಾರಣಕ್ಕೂ ಡೋರ್ ಬರಬಾರ್ದು ನೋಡ್ರಿ. ಇಲ್ಲಿ ದಕ್ಷಿಣ ಆಗ್ನೇಯ ನಮಗೆ ಅಡುಗೆ ಮನೆಗೆ ಉಚ್ಚ ಸ್ಥಾನ ಬಂತು. ಅದೇ ರೀತಿ ನೋಡಿ ಮನೆಗೂ ನಮಗೆ ಉಚ್ಚ ಸ್ಥಾನ ಬಂತು, ಎರಡೂ ಮ್ಯಾಚ್ ಆಯಿತು. ಹಾಗಾಗಿ ದಕ್ಷಿಣ ಆಗ್ನೇಯ ಅಂದರೆ ಈ ಸ್ಲ್ಯಾಬ್ ಆದ ಇಮಿಡಿಯೇಟ್ಲಿ ನಮಗೆ ಡೋರ್ ಬರಬೇಕು. ಮತ್ತು ಡೋರಿಂದ ಆಚೆ ಬಂದರೆ ಅಂತ ಇಟ್ಕೊಳ್ಳಿ, ಅಲ್ಲಿ ನೀರು ಉಪಯೋಗಿಸೋದೆಲ್ಲ ಮಾಡಬಾರ್ದು. ಅಲ್ಲಿ ಅಗ್ನಿಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ ಮನೆ ಒಳಗಾದರೂ ಸರಿ ಹೊರಗಾದರೂ ಸರಿ ಯುಟಿಲಿಟಿ ಮಾಡ್ತಾ ಇದ್ದಾರೆ, ಸುಮಾರು ಜನ ಮಾಡ್ತಾ ಇರೋ ತಪ್ಪಿದೆ. ದಕ್ಷಿಣಕ್ಕಾಗ್ಬೋದು ಪೂರ್ವಕ್ಕಾಗ್ಬೋದು, ಯುಟಿಲಿಟಿ ದಕ್ಷಿಣದಲ್ಲಾಗಲಿ ಪೂರ್ವದಲ್ಲಾಗಲಿ ಯುಟಿಲಿಟಿ ಬರಬಾರ್ದು, ಅದು ನಿಷೇಧ. ಅಲ್ಲೇನಾದರೂ ನೀವು ದಕ್ಷಿಣದಲ್ಲಿ ಯುಟಿಲಿಟಿ ಬಂದರೂ ಅಷ್ಟೇ, ಪೂರ್ವದಲ್ಲಿ ಬಂದರೂ ಅಷ್ಟೇ, ಅಲ್ಲಿ ನೀರು ಉಪಯೋಗಿಸಿದ್ರಿ ಅಂದರೆ ಹಾಸ್ಪಿಟ್ಲ್ ಖರ್ಚು 100% ಬರುತ್ತೆ, ಮಂತ್ಲಿ ಪ್ರಾಬ್ಲಮ್ ಬರುತ್ತೆ, ಗರ್ಭಕೋಶದ ತೊಂದರೆ ಬರುತ್ತೆ, ಅತ್ತೆ ಸೊಸೆ ಗಲಾಟೆ, ಮಕ್ಕಳು ತಂದೆ ತಾಯಿ ಮಾತು ಕೇಳಲ್ಲ, ಹೆಂಡ್ತಿ ಗಂಡನ ಮಾತು ಕೇಳಲ್ಲ, ಗಂಡ ಹೆಂಡ್ತಿ ಮಾತು ಕೇಳಲ್ಲ. ಅಗ್ನಿ ಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ ನೀರನ್ನ ಎಲ್ಲೂ ಒಂದು ಡ್ರಾಪ್, ಒಂದು ನಲ್ಲಿ ಕೂಡ ಇರಬಾರ್ದು. ಗಿಡಕ್ಕೆ ನಾವು ಬಿಡ್ತೀರಿ ಸರ್, ಒಂದು ಟ್ಯಾಪ್ ಇರಲಿ ಒಂದು ನಲ್ಲಿ ಇರಲಿ ಅಂದ್ರೂ ನಿಷಿದ್ಧ. ಯಾವುದೇ ಕಾರಣಕ್ಕೂ ಅಗ್ನಿ ಮೂಲೆಯಲ್ಲಿ ನೀರು ಇಲ್ಲದಿರೋ ಹಾಗೆ ನೋಡ್ಕೊಬೇಕು ನೀವು. ಕೆಲವ್ರು ಹೇಳ್ತಾರೆ ನನ್ನ ಹೆಸ್ರಿಗೆ ದಕ್ಷಿಣದ ಬಾಗ್ಲೇ ಬೇಕು ಸರ್, ಮೇನ್ ಡೋರು ದಕ್ಷಿಣದ ರೋಡ್ ಫೇಸಿಂಗ್ ಇದೆ ಅಂತ. ಯಾರು ನಿಮಗೆ ದಕ್ಷಿಣದಲ್ಲಿ ಮೇನ್ ಡೋರ್ ಬೇಕು ಅಂದರು ನೋಡ್ರಿ, ಈ ದಕ್ಷಿಣ ಆಗ್ನೇಯದಲ್ಲೇ ಮೇನ್ ಡೋರ್ ಬರಬೇಕು ನಮಗೆ.
ಈ ಒಳಗಡೆ ಎರಡನೇ ಭಾಗ ಮೂರನೇ ಭಾಗ ಎಲ್ಲ ಬರಬಾರ್ದು. ನಮಗೆ ದಕ್ಷಿಣ ಅಂದ ತಕ್ಷಣ ದಕ್ಷಿಣ ಉಚ್ಚ ಸ್ಥಾನ, ಇದು ಉಚ್ಚ ಸ್ಥಾನದಲ್ಲೇ ಬಾಗಿಲು ಬರಬೇಕು. ಈ ಕಡೆ ಬರ್ತಾ ಬರ್ತಾ ನಮ್ಗೆ ಎನರ್ಜಿ ಕಡಿಮೆ ಆಗ್ತಾ ಹೋಗುತ್ತೆ. ನಮ್ಗೆ ಎನರ್ಜಿ ಕಡಿಮೆ ಆಗ್ತಾ ಬಂದಾಗ ಮಧ್ಯದಲ್ಲಿ ಇಟ್ಕೊಂತೀರಿ ಅಂದರೆ ನಾನು ರಿಸಲ್ಟ್ ಬರಲ್ಲ. ಅದೇ ರೀತಿ ಈ ಕಾರ್ನರ್ಗೆ ಬಂತು ಅಂತ ಇಟ್ಕೊಳ್ಳಿ, ಅಲ್ಲೂ ಅಷ್ಟೇ ನಮಗೆ ನೆಗೆಟಿವ್ ಆಗಿ ಕನ್ವರ್ಟ್ ಆಗುತ್ತೆ. ಸಪೋಸ್ ನೋಡಿ, ಇಲ್ಲೊಂದು ರೂಮ್ ಬರುತ್ತೆ ಅಂತ ಇಟ್ಕೊಳ್ಳೋಣ. ನೋಡ್ರಿ, ಅಡುಗೆ ಮನೆ, ಡೈನಿಂಗ್ ಹಾಲು, ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ಇಲ್ಲಿ ಇಟ್ಕೊಂಡ್ಬಿಡ್ತಾರೆ ಕೆಲವರು ಡೋರ್ನ. ದಕ್ಷಿಣ ಮಧ್ಯಭಾಗದಲ್ಲಿ ಯಮಧರ್ಮರಾಯ ಇರ್ತಾನೆ. ನಾವು ಬಾಗಿಲು ಕೊಟ್ಟರೆ ಆ ಮನುಷ್ಯ ಒಳಗಡೆ ಬಂದು ಯಾರನ್ನಾದ್ರೂ ಒಬ್ಬನ ಕರ್ಕೊಂಡು ಹೋಗ್ತಾ ಇರ್ತಾನೆ. ದಕ್ಷಿಣದಲ್ಲಿ ಬಾಗಿಲು ಯಾವುದೇ ಕಾರಣಕ್ಕೂ ಮ್ಯಾಕ್ಸಿಮಮ್ ದಕ್ಷಿಣ ಆಗ್ನೇಯದಲ್ಲಿ ಬಿಟ್ಟು ಎಲ್ಲೂ ಕೊಡಬಾರ್ದು. ಕೊಟ್ಟರೆ ನಿಮಗೆ ಯಜಮಾನರು ಯಮಧರ್ಮರಾಯನ ಒಳಗಡೆ ಬರ್ತಾರೆ. ನಾವು ಒಳಗಡೆ ಬರೋಕ್ಕೆ ಎಲ್ಲೂ ಬಿಡಬಾರ್ದು. ಏನಿದ್ರು ಕಿಟಕಿ ಅಷ್ಟೇ, ಆಚೆಯಿಂದ ನೋಡ್ಬೋದೇ ಹೊರತು ಒಳಗಡೆ ಬರೋಕ್ಕೆ ಬಾಗಿಲು ಕೊಟ್ಟರೆ ಬರ್ತಾರೆ ಒಳಗಡೆ. ಹಾಗಾಗಿ ದಕ್ಷಿಣ ಆಗ್ನೇಯದಲ್ಲಿ ನಿಮಗೆ ಬೇಕಿದ್ರೆ ಮಾತ್ರ ಡೋರ್ ಕೊಡಿ. ಅಡುಗೆ ಮನೆಯಿಂದ ಆಚೆಗೆ ಹೋಗೋದಿರ್ಬೋದು, ಇಲ್ಲ ಮೇನ್ ಡೋರ್ ಇರ್ಬೋದು. ಸಪೋಸ್ ನೋಡಿ, ಇಲ್ಲಿ ದಕ್ಷಿಣ ಆಗ್ನೇಯದಲ್ಲಿ ನಾವು ಮೇನ್ ಡೋರ್ ಕೊಟ್ರಿ ಅಂತ ಇಟ್ಕೊಳ್ಳಿ, ಅವಾಗ ನಮಗೆ ಅಡುಗೆ ಮನೆ ಬರೋಲ್ವಲ್ಲ ಸರ್ ಅಂದರೆ, ಅವಾಗ ಸೆಕೆಂಡು ನೋಡ್ರಿ ಇಲ್ಲಿ ಮಾಡ್ಕೊಬೋದು. ವಾಯುವ್ಯದಲ್ಲಿ ಮಾಡಿಕೊಂಡು ಪೂರ್ವಕ್ಕೆ ಮುಖ ಮಾಡಿ ಅಡುಗೆ ಮಾಡೋ ಥರ ಮಾಡ್ಕೊಬೇಕು. ನೋಡ್ರಿ, ಇಲ್ಲಿ ಸ್ಟವ್ ಬರುತ್ತೆ, ಇಲ್ಲಿ ಶಿಂಕ್ ಬರುತ್ತೆ ವಾಯುವ್ಯದಲ್ಲಿ. ಇಲ್ಲೂ ಕೂಡ ವಾಯುವ್ಯದಲ್ಲೂ ಅಡುಗೆ ಮನೆ ಮಾಡ್ಕೊಬೋದು. ಅಗ್ನಿಮೂಲಲ್ಲೇ ಇರ್ಬೇಕಂತ ಏನಿಲ್ಲ, ಅಗ್ನಿಮೂಲಲ್ಲಿ ಇರಬೇಕು, ಸಂತೋಷ. ಅಲ್ಲಿ ಇಲ್ಲ ಸರ್ ನಮ್ಗೆ ಜಾಗ ಇಲ್ಲ, ನೆಕ್ಸ್ಟ್ ಏನು ಮಾಡ್ಬೋದು ಅಂದರೆ ವಾಯುವ್ಯದಲ್ಲಿ ನಾವು ಪೂರ್ವಕ್ಕೆ ಮುಖ ಮಾಡಿ ಅಡುಗೆ ಮಾಡೋ ಥರ ವ್ಯವಸ್ಥೆ ಮಾಡ್ಕೊಬೇಕಾಗುತ್ತೆ. ಮತ್ತು ಕೆಲವ್ರ ಮನೆಯಲ್ಲಿ ಕಾರ್ ಪಾರ್ಕಿಂಗ್ಗೋಸ್ಕರ ಅಗ್ನಿಮೂಲೆನ ಬೆಳೆಸ್ಬಿಟ್ಟು ದೇವಮೂಲೆ ಕಟ್ ಮಾಡಿರ್ತಾರೆ. ಈ ರೀತಿ ಅಗ್ನಿಮೂಲೆ ಆಚೆ ಹೋದರೆ ಆ ಮನೇಲಿ ಹೆಣ್ಮಕ್ಳು ನಂದೇ ಯಜಮಾನಿಕೆ ನಡಿಬೇಕು ಅಂತ ಆಗುತ್ತೆ. ಮತ್ತು ಬಡ್ಡಿ ಕಟ್ತಾರೆ, ಮತ್ತು ಮಕ್ಕಳಿಗೆ ಲವ್ ಮ್ಯಾರೇಜ್ ಆಗುತ್ತೆ. ಹೆಣ್ಮಕ್ಳು ಗಯ್ಯಾಳಿಗಳಾಗೋದು ಯಾವ ಮನೆ ಅಂದರೆ ಈಶಾನ್ಯ ಮೂಲೆ ಕಟ್ಟಾಗಿ ಅಗ್ನಿಮೂಲೆ ಪೂರ್ವಕ್ಕೆ ಬೆಳೆದಾಗ. ಹಾಗಾಗಿ ನಮಗೆ ಅಗ್ನಿಮೂಲೆ ಯಾವುದೇ ಕಾರಣಕ್ಕೂ ಬೆಳೀಬಾರ್ದು, ಈಕ್ವಲ್ ಸಮ ಇರಬೇಕು. ನಮಗೆ ಈಶಾನ್ಯದಿಂದ ಆಗ್ನೇಯ ತನಕ ಒಂದೇ ಲೆವೆಲ್ ಇರಬೇಕು. ಆವಾಗ ಆ ಮನೆಯಲ್ಲಿ ಗಂಡು ಹೆಣ್ಣು ಸಮನಾಗಿರ್ತಕ್ಕಂಥ ಜೀವನನ ಸಾಗಿಸ್ತಾರೆ. ನೋಡ್ರಿ, ಅಗ್ನಿಮೂಲೆಯಲ್ಲಿ ಮೆಟ್ಲು ಬರುತ್ತೆ. ಮೆಟ್ಲು ಕೆಳಗಡೆ ಎಲ್ಲೂ ಯಾವುದೇ ಕಾರಣಕ್ಕೂ ನಮಗೆ ಬಾತ್ರೂಮು, ಟಾಯ್ಲೆಟ್ ರೂಮ್ ಯಾವುದು ಬರಬಾರ್ದು. ನಾವು ಈಶಾನ್ಯದಲ್ಲಿ ನಿಂತ್ಕೊಂಡು ಅಗ್ನಿಮೂಲೆ ಕಡೆ ನೋಡಿದಾಗ ಇಲ್ಲಿ ಕೆಳಗಡೆ ಗ್ಯಾಪ್ ಇರಬೇಕು, ಮೇಲೆ ಮೆಟ್ಲಿರುತ್ತೆ, ಕೆಳಗಡೆ ಈ ಕಡೆ ಇರೋಂಥ ಜಾಗ ಕಾಣೋ ಥರ ಇರಬೇಕು. ಇಲ್ಲಿ ಎಷ್ಟು ಚೆನ್ನಾಗಿ ಗಾಳಿ ಬೆಳಕು ಆಡುತ್ತೆ ಅಷ್ಟು ಚೆನ್ನಾಗಿರ್ತಾರೆ ಅವರು. ಮತ್ತು ನಮ್ಗೆ ಇಲ್ಲಿ ಆಯಿತು, ಇಲ್ಲೆಲ್ಲ ಒಂದು ಕಾರ್ನರಲ್ಲಿ ಅಗ್ನಿಮೂಲೆಯಲ್ಲಿ ಒಂದು ಡ್ರೈವರ್ಗೋ ಇಲ್ಲ ಏನೋ ಒಂದು ಆಚೆ ಸಾವು ಆ ಥರ ಎಲ್ಲಾನು ಹೋಗಿ ಬಂದಾಗ ಸ್ನಾನ ಮಾಡೋಕ್ಕೆ ನಮ್ಮ ಮನೆ ಇದು 100% ವಾಸ್ತುಕ್ ಮಾಡಿರ್ತೀರಿ. ಇಲ್ಲೂ ಎಲ್ಲ ಒಂದು ರೂಮ್ ಕಟ್ಟಿದ ತಕ್ಷಣ ಈ ರೂಮು ಇಷ್ಟು ದೊಡ್ಡದಾಗಿರ್ತಕ್ಕಂಥ ವಾಸ್ತುಕಿರೋ ಅಂಥ ಮನೇನ ಕೆಡ್ಸಾಕ್ಬಿಡುತ್ತೆ. ನಮ್ಮ ಮನೆ ಆದಮೇಲೆ ಅಗ್ನಿಮೂಲೆಯಲ್ಲಿ ಪೂರ್ವ ಆಗ್ನೇಯದಲ್ಲಾಗ್ಬೋದು, ದಕ್ಷಿಣ ಆಗ್ನೇಯದಲ್ಲಾಗ್ಬೋದು, ಒಂದು ರೂಮ್ ಥರ ಗೋಡನ್ ಇರ್ಬೋದು, ಬಾತ್ರೂಮ್ ಏನೇ ಆಗಲಿ ಕ್ರಿಯೇಟ್ ಆಯಿತು ಅಂದ ತಕ್ಷಣ ಅವತ್ತಿಂದ ಈ ಮನೆಗೆ ವಾಸ್ತು ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ನಮ್ಮ ಮನೆಯಿಂದ ಮುಂದಕ್ಕೆ ಪೂರ್ವಕ್ಕಾಗಲಿ ದಕ್ಷಿಣಕ್ಕಾಗಲಿ ರೂಮ್ ಯಾವುದೇ ಕಾರಣಕ್ಕೂ ಬರಬಾರ್ದು. ಮತ್ತು ಪೂರ್ವ ಆಗ್ನೇಯದಲ್ಲಾಗ್ಬೋದು, ದಕ್ಷಿಣ ಆಗ್ನೇಯದಲ್ಲಾಗ್ಬೋದು, ನಮಗೆ ಕಾರ್ ನಿಲ್ಸ್ಕೊಳಕ್ಕೆ ಕೆಲವರು ಶೆಡ್ ಮಾಡ್ತೀರಾ ನೋಡ್ರಿ. ಈ ಶೆಡ್ಡು ನಾಲ್ಕು ಕಡೆ ಬಂದು ಈ ಕಡೆ ರೋಲಿಂಗ್ ಶೆಟ್ರ್ ಮಾಡ್ಕೊತಾರೆ ಕೆಲವರು, ಇಲಿಗಳು ಬಂದ್ಬಿಡುತ್ತೆ ಅಂತ. ನಮಗೆ ಅವಾಗೂ ಅಷ್ಟೇ ಅಡುಗೆ ಮನೆ ಆದಮೇಲೆ ಮುಂದೆ ರೂಮ್ ಕ್ರಿಯೇಟ್ ಆಗುತ್ತೆ, ಅವಾಗ ಇದು ದೋಷ ಆಗುತ್ತೆ. ನೀವು ಬೇಕಾದರೆ ಕಾರ್ನ ಹಾಗೆ ನಿಲ್ಸ್ಕೊಬೋದು, ಇಲ್ಲಾಂದರೆ ಈ ಥರ ಕವರ್ ಮಾಡ್ಬೋದು. ಇಲ್ಲ ಅಂದರೆ ಯು ಶೇಪು ನೋಡ್ರಿ, ಈ ಥರ ಯು ಶೇಪಲ್ಲಿ ಮಾಡಿ ನಾರ್ತ್ ಫೇಸಿಂಗು, ಇದನ್ನು ಡೋರ್ ಹಿಡಿದಿರೋ ಹಾಗೆ ಬಿಟ್ಟರೆ ನಮಗೆ ಅದು ಕಾರ್ ಶೆಡ್ ಅಂದರೆ ನಮಗೆ ರೂಮ್ ಥರ ಕ್ರಿಯೇಟ್ ಆಗಲ್ಲ. ಯು ಶೇಪಲ್ಲಿದ್ದಾಗ ಒಂದು ಸೈಡ್ ಓಪನ್ ಇರುತ್ತೆ. ಈ ಥರ ಬೇಕಾದರೆ ಕಾರ್ನ ನಿಲ್ಸ್ಕೊಳಕ್ಕೆ ಅನುಕೂಲ ಮಾಡ್ಕೊಬೋದು. ಮತ್ತು ನಮಗೆ ಇಲ್ಲಿ ಅಡುಗೆ ಮನೆ ಬಂದಾಗ ಈಗ 2 ಫ್ಲೋರು 3 ಫ್ಲೋರು ಅಪಾರ್ಟ್ಮೆಂಟ್ಸ್ ಹತ್ರ ಎಲ್ಲ ಇರುತ್ತಲ್ವ, ನಮಗೆ ಅಡುಗೆ ಮನೆ ಇರ್ತಕ್ಕಂಥ ಜಾಗ ಅಗ್ನಿಮೂಲೆಯಿಂದ ಕೆಳಗಡೆ, ಅಡುಗೆ ಮನೆ ಅಂದರೆ ನಮಗೆ ಅಗ್ನಿಮೂಲೆಯಲ್ಲಿ ಆಗ್ಬೋದು, ವಾಯುವ್ಯದಲ್ಲಿ ಆಗ್ಬೋದು. ಅಡುಗೆ ಮನೆ ಕೆಳಗಡೆ ಪೋರ್ಷನ್ನು ಮತ್ತು ಮೇಲೆ ಪೋರ್ಷನಲ್ಲಿ ಯಾವುದೇ ಕಾರಣಕ್ಕೂ ಬಾತ್ರೂಮ್ ಬರಬಾರ್ದು, ಟಾಯ್ಲೆಟ್ ರೂಮು ಬಾತ್ರೂಮು ಬರಬಾರ್ದು. ಮತ್ತು ಅಗ್ನಿಮೂಲೆಯಲ್ಲಿ ಫಸ್ಟ್ ಫ್ಲೋರಲ್ಲಿ ನಮಗೆ ರೂಮ್ ಮಾಡ್ಬೋದು, ತುಂಬ ಒಳ್ಳೆಯದು. ಕೆಲವ್ರು ಕೇಳ್ತಾರೆ ಅಗ್ನಿಮೂಲೆಯಲ್ಲಿ ರೂಮ ಅಂತ. ಅಗ್ನಿಮೂಲೆಯಲ್ಲಿ ಮಲಗ ಅಷ್ಟು ಎಷ್ಟು ಕ್ಲಾರಿಟಿ ಇರ್ತಾರೆ ಅವರು ಅಂದರೆ ಪೂರ್ತಿ ಲೀಗಲ್ ಆಗಿರ್ತಾರೆ, ಬೆಂಕಿ ಇದ್ದಂಗೆ ಅವರು ಒಂದು ತಪ್ಪು ಮಾಡೋದಿಲ್ಲ, ಯಾರಾದರೂ ಒಂದು ತಪ್ಪು ಮಾಡಿದ್ರೆ ಸಹಿಸೋದಿಲ್ಲ, ಆ ಥರ ಇರ್ತಾರೆ ಅಗ್ನಿಮೂಲೆಯಲ್ಲಿ ಮಲಗೋರು. ಮತ್ತು ನಿಮಗೆ ಗೊತ್ತಿರಲಿ, ಅಗ್ನಿಮೂಲೆಯಲ್ಲಿ ಮಲಗೋರು ತುಂಬ ಕೋಪಿಷ್ಟ ಆಗಿರ್ತಾರೆ. ಅಗ್ನಿಮೂಲೆಯಲ್ಲಿ ಮಲಗಬಾರ್ದು ಅಂತಿಲ್ಲ, ತುಂಬ ಒಳ್ಳೆಯವರೇ, ಎಲ್ಲರಿಗೂ ಸಿಗಲ್ಲ ಅದು. ತುಂಬ ಒಳ್ಳೆ ಮನಸ್ಸಿರ್ತಕ್ಕಂಥ ವ್ಯಕ್ತಿಗೆ ಅಗ್ನಿಮೂಲೆಯಲ್ಲಿ ರೂಮ್ ಸಿಗೋದು. ಅದೇ ಮತ್ತೆ ಇಲ್ಲಿ ಅಗ್ನಿಮೂಲೆಯಲ್ಲಿ ನಾವು ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರಲ್ಲಿ ರೂಮ್ ಬರುತ್ತಲ್ವ, ಅದಕ್ಕೆ ಸುಮಾರು ಜನ ಅಗ್ನಿಮೂಲೆಯಲ್ಲೇ ಬಾತ್ರೂಮ್ ಮಾಡ್ತಾ ಇರೋದು, ಬರಬಾರ್ದು. ಯಾಕೆಂದರೆ ಈ ಮನೆಗೆ ಫಸ್ಟ್ ಫ್ಲೋರಲ್ಲಿ ಅದು ಅಗ್ನಿಮೂಲೆ ಆಯಿತು, ಬರಬಾರ್ದು. ಮತ್ತು ಕೆಳಗಡೆ ಅಡುಗೆ ಮನೆ ಇರುತ್ತೆ, ಹಾಗಾಗಿ ಫಸ್ಟ್ ಫ್ಲೋರಲ್ಲಿ ಅಗ್ನಿಮೂಲೆಗೆ ನಾವು ಟಾಯ್ಲೆಟ್ ರೂಮ್ ಮಾಡಬಾರ್ದು. ಮತ್ತು ಫಸ್ಟ್ ಫ್ಲೋರಲ್ಲಿ ಅಗ್ನಿಮೂಲೆಯಲ್ಲಿ ರೂಮ್ ಬಂದಾಗ ನಮಗೆ ಬಾಲ್ಕನಿ ಕೊಡ್ತಾರೆ ಕೆಲವರು. ಅವಾಗೇನಾಗುತ್ತೆ, ನಮಗೆ ಪೂರ್ವ ಆಗ್ನೇಯದಲ್ಲಿ ಟೋಟಲ್ ಮನೆಗೆ ಪೂರ್ವ ಆಗ್ನೇಯದಲ್ಲಿ ಡೋರ್ ಬಂದಾಗುತ್ತೆ. ಪೂರ್ವ ಆಗ್ನೇಯದಲ್ಲಿ ಬಾಲ್ಕನಿ ಕೊಟ್ಟು ಪೂರ್ವ ಆಗ್ನೇಯದಲ್ಲಿ ಡೋರ್ ಕೊಟ್ಟರೆ ಆ ಮನೆಯಲ್ಲಿ ಬೆಂಕಿ ಅಪಘಾತ ಆಗುತ್ತೆ. ಅಡುಗೆ ಮಾಡಬೇಕಾದ್ರೆ ಸುಟ್ಕೊಳೋದು, ಕರೆಂಟ್ ಶಾಕ್ ಹೊಡೆಯೋದು, ಈ ಥರ ಆಗ್ತಾ ಇರುತ್ತೆ. ಮತ್ತು ಟೆನ್ಷನ್ ಜಾಸ್ತಿ. ಅಗ್ನಿಮೂಲೆಯಲ್ಲಿ ಡೋರ್ ಬಂದ್ಬಿಟ್ಟಿರುತ್ತೆ. ಡೋರ್ ಬಂದ ತಕ್ಷಣ ಮನೇಲಿರೋರಿಗೆ ರಾತ್ರಿ ಎಲ್ಲ ನಿದ್ದೆ ಮಾಡೋಕ್ಕಾಗಲ್ಲ, ಏನೋ ಒಂದು ಸಮಸ್ಯೆ, ಟೆನ್ಷನ್ನು. ಮತ್ತು ಮನೇಲಿ ಏನಾದರೂ ಕಳ್ತನ ಆಗೋದು, ಗಂಡ ಹೆಂಡತಿ ದೂರ ಆಗೋದು, ಇದೆಲ್ಲ ಮಾಡ್ತಾ ಇರುತ್ತೆ. ದೂರ ಅಂದ ತಕ್ಷಣ ಕೆಲಸದ ಮೇಲೆ ದೂರ ಇರ್ಬೋದು, ಡೈವರ್ಸ್ ಆಗ್ಬೋದು. ಅಗ್ನಿಮೂಲೆಯಲ್ಲಿ ಡೋರ್ ಬಂದರೆ ಅದು ಸಾಮಾನ್ಯವಾಗಿ ಆ ಮನೆಯಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ಪೂರ್ವ ಆಗ್ನೇಯದಲ್ಲಿ ಬಾಲ್ಕನಿ ಡೋರ್ ಏನು ಬರಬಾರ್ದು. ಮತ್ತು ಅಡುಗೆ ಮನೆಯಲ್ಲಿ ಕಬೋರ್ಡ್ಗಳು ಯಾವ ಥರ ಮಾಡ್ಕೊಬೋದು ಅಂದರೆ ನೋಡ್ರಿ, ನಮ್ಗೆ ಸಜ್ಜೆ ಬಂದು ಫಸ್ಟು ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಇರ್ಬೋದು, ಬಂದರೆ ಒಳ್ಳೇದು. ಯಾಕೆಂದರೆ ಭಾರ ಬಿದ್ದಾಗುತ್ತೆ. ದಕ್ಷಿಣ ಪಶ್ಚಿಮ ಕಬೋರ್ಡ್ ಬರ್ಬೋದು. ನಮಗೆ ಪಶ್ಚಿಮದಲ್ಲಿದ್ದಾಗ ನಿಮ್ಗೆ ಬೇಕಿದ್ದರೆ ಪೂರ್ವದಲ್ಲಿ ಬೇಕಾದ್ರೂ ನಾವು ಏನಾದರೂ ಕಬೋರ್ಡ್ಸ್ ವುಡ್ಡಲ್ಲಿ ಮಾಡಿಸ್ಕೊಬೋದು. ದಕ್ಷಿಣದಲ್ಲಿ ಇರುತ್ತೆ, ಉತ್ತರದಲ್ಲಿ ಬೇಡ. ಮ್ಯಾಕ್ಸಿಮಮ್ ನಮಗೆ ಯಾವುದೇ ಅಡುಗೆ ಮನೆಯಲ್ಲಾಗಲಿ, ಅಡುಗೆ ಮನೆಯೇ ಅಂತಲ್ಲ, ರೂಮ್ ಎಲ್ಲೇ ಆಗಲಿ, ದಕ್ಷಿಣ ಮತ್ತು ಪಶ್ಚಿಮದಲ್ಲಿ ವುಡ್ ವರ್ಕ್ ಮಾಡಿಸ್ಕೊಂಡ್ರೆ ನಮಗೆ ಬಲ ಜಾಸ್ತಿ ಸಿಗುತ್ತೆ.
ಇದು ಇಷ್ಟು ಅಗ್ನಿಮೂಲೆ ಮತ್ತು ಅಡುಗೆ ಮನೆಗೆ ಸಂಬಂಧಪಟ್ಟಿದ್ದು ವಿಷಯ ಆಗಿತ್ತು. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಫೋನ್ ಮಾಡಿ, ನಂಬರ್ ಇರುತ್ತೆ, ಫೋನ್ ಮಾಡಿ. ಮತ್ತು ಯಾರೆಲ್ಲ ಅಡುಗೆ ಮನೆ ಇನ್ನೂ ಹೊಸ್ದಾಗಿ ಕನ್ಸ್ಟ್ರಕ್ಷನ್ ಮಾಡಿಸ್ತಾ ಇದ್ದೀರಾ, ಇದನ್ನು ಅಳವಡಿಸ್ಕೊಳ್ಳಿ. ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಷಯದಲ್ಲಿ ಮತ್ತೆ ಸಿಗ್ತೀನಿ. ನಿಮ್ಗೇನಾದರೂ ನೀವು ಮನೆ ಪ್ಲ್ಯಾನ್ ಮಾಡಿಸಿದ್ದೀರಾ ಸರ್, ನಮ್ಗೇನಾದರೂ ಡೌಟ್ ಇದೆ ಪ್ಲ್ಯಾನ್ ವೆರಿಫಿಕೇಷನ್ ಮಾಡಿಕೊಡಿ ಅಂದರೆ ಪ್ಲ್ಯಾನ್ ವೆರಿಫಿಕೇಷನ್ ಮಾಡಿಕೊಡ್ತೀರಿ. ಅದಕ್ಕೆ ಇಷ್ಟು ಫೀಸ್ ಅಂತ ಇರುತ್ತೆ, ಅದನ್ನು ನಾವು ತೊಗೊಂಡು ನಿಮ್ಮ ಪ್ಲ್ಯಾನ್ ವೆರಿಫಿಕೇಷನ್ ಮಾಡಿಕೊಡ್ತೀರಿ. ಇಲ್ಲ ಸರ್, ನೀವೇ ಬಂದು ನಮ್ಮ ಸೈಟ್ ಬಂದು ಸೈಟ್ ವಿಸಿಟಿಂಗ್ ಮಾಡಿ, ನಮ್ಮ ಕೆಲಸ ಈ ಥರ ನಡೀತಾ ಇದೆ, ಇಲ್ಲ ಈ ಜಾಗದಲ್ಲಿ ಮನೆ ಕಟ್ಟಬೇಕು ಅಂತಿದ್ದೀರಿ, ಬಂದು ಮೊದಲೇ ನೋಡಿ ಅಂದ್ರೂ ನಾವು ಬಂದು ನಿಮ್ಮ ಸೈಟ್ ವಿಸಿಟಿಂಗ್ ಮಾಡಿ ಅದು ಯಾವ ರೀತಿ ಇದೆ, ಅದನ್ನು ಯಾವ ರೀತಿ ಉಪಯೋಗಿಸ್ಕೊಬೋದು, ನಾವು ಸುತ್ತು ಏನೆಲ್ಲ ಇದೆ ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ನಾವು ನಿಮ್ಗೆ ಯಾವ ಥರ ಪ್ಲ್ಯಾನ್ ಬರಬೇಕು ನಿಮಗೆ ಅನ್ನೋದನ್ನು ನಾವು ನಿಮಗೆ ತಿಳಿಸ್ಕೊಡ್ತೀರಿ. ಇಷ್ಟು ಹೇಳ್ತಾ ಅಗ್ನಿಮೂಲೆದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.